Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಪರ್ಸನ್ನಿಗೆ ನಿಜವಾದ ಭಾವನೆಗಳು ಏನಿದೆ, ಈ ಪ್ರೀತಿಯಲ್ಲಿ ಟ್ರೂ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ ತ್ರೀ ಟೈಮ್ಸ್ ಹೇಳ್ಕೊಳ್ಳಿ. Thank you. So ನಿಮ್ಮ ಪರ್ಸನ್ ಮೈಂಡಲ್ಲಿ ಈಗ ಸದ್ಯಕ್ಕೆ ಥಾಟ್ಸ್ ಅಂತ ಅಂತಂದರೆ, ನಾನಿನ್ನೂ ಓದಬೇಕಿತ್ತು, ಅಥವಾ ನಾನಿನ್ನೂ ಒಳ್ಳೆ ಕೆಲಸದಲ್ಲಿರಬೇಕಿತ್ತು, ನಾನು ಹೀಗಿರಬೇಕಿತ್ತು, ನಾನು ಹಾಗಿರಬೇಕಿತ್ತು, ಈ ಥರದ ಒಂದು ಆಲೋಚನೆ ಅವರ ಮೈಂಡಲ್ಲಿ ನಡೀತಾ ಇರೋವಂಥದ್ದು. ಮತ್ತು ನೀವಿಬ್ಬರು ಇವಾಗ ಮಾತು ಬಿಟ್ಟಿರ್ಬೋದು, ಮಾತಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ಇದ್ರ ಬಗ್ಗೆ ಅವರಿಗೆ ಅನಿಸುತ್ತೆ ಸ್ವಲ್ಪ ಟೈಮ್ ಕೊಡಬೇಕು ಅಥವಾ ನಾನೇ ಬದಲಾಗಬೇಕು ಅನ್ನೋವಂಥದ್ದು. ಈ ವ್ಯಕ್ತಿಗೆ ಕೋಪ ಜಾಸ್ತಿ, ಸಿಟ್ಟು ಜಾಸ್ತಿ, ಒಂದು ಸ್ವಲ್ಪ ಪೇಷನ್ಸಿಂದ ಏನನ್ನು ಕೇಳೋದಿಲ್ಲ, ಬೇಗ ಏನಾದರೂ ಹೇಳಿಬಿಡೋವಂಥದ್ದು, ಮನಸ್ಸಿಗೆ ಬೇಜಾರು ಮಾಡುವಂಥದ್ದು ಈ ವ್ಯಕ್ತಿಯ ಗುಣ ಆಗಿದೆ. ಸೊ ಇವ್ರ ಭಾವನೆಗಳು ಅಂತ ಬರುವಾಗ ಈ ಪ್ರೀತಿಯಲ್ಲಿ ಈ ವ್ಯಕ್ತಿ ಒಂಥರ ಇನಿಷಿಯೇಟಿವ್ ತಗೋತಾ ಇದ್ದಾರೆ. ನಿಮ್ಮ ಜೀವನದ ಬಗ್ಗೆ ಎಲ್ಲದನ್ನೂ ಅವರಿಗೆ ತಿಳ್ಕೊಳ್ಳೋಕೆ ಇಷ್ಟ. ನಿಮ್ಮ ಜೀವನದಲ್ಲಿ ಏನು ನಡೀತಿದೆ, ಯಾರ ಹತ್ರ ಮಾತಾಡ್ತಾ ಇದ್ದೀರಾ, ಆಮೇಲೆ ನಿಮ್ಮ ಕಾಲೇಜ್ ಫ್ರೆಂಡ್ಸ್ ಯಾರು, ಸ್ಕೂಲ್ ಫ್ರೆಂಡ್ಸ್ ಯಾರು, ಈ ಥರ ಎಲ್ಲದನ್ನು ತಿಳ್ಕೊಳ್ಳೋ ಆಸಕ್ತಿ ಈ ವ್ಯಕ್ತಿಗೆ. ಆದರೆ ನಿಮ್ಮಷ್ಟು ಶೇರಿಂಗ್ ಅವರು ಮಾಡೋದಿಲ್ಲ. ಅವ್ರ ಲೈಫಲ್ಲಿ ಏನಾಯಿತು, ಅವರಿಗೆ ಯಾರು ಫ್ರೆಂಡ್ಸ್ ಇದ್ದರು, what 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 next, ಈ ಥರದ್ದು ಯಾವುದನ್ನು ಈ ವ್ಯಕ್ತಿ ಶೇರ್ ಮಾಡೋದಿಲ್ಲ. ಬದಲಿಗೆ ನಿಮ್ಮ ಹತ್ರ ಕಂಪ್ಲೀಟ್ ಮಾಹಿತಿಯನ್ನು ತಗೋತಾ ಇದ್ದಾರೆ. ಜೊತೆಗೆ ನೀವೇನಾದರೂ ಸ್ವಲ್ಪ ಬಿಹೇವಿಯರಲ್ಲಿ ಚೇಂಜ್ ಆಯಿತು, ಅಥವಾ ನಿಮ್ಮ ಫೋನ್ ಎಂಗೇಜ್ ಬಂತು, ಅಥವಾ ಅವ್ರು ಫೋನ್ ಮಾಡಿದಾಗ ನೀವು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದರೆ ಅದನ್ನು ದೊಡ್ಡ ಒಂದು ರೀತಿ ಹಂಗಿಸೋ ರೀತಿಯಲ್ಲಿ ನಿಮಗೆ ಅವರು ಮಾತಾಡ್ತಾರೆ. ಅಂದರೆ ನಿನಗೆ ಅವರೇ ಇಂಪಾರ್ಟೆಂಟ್ ಆಯಿತು, ನನ್ನನ್ನು ನೀನು ನೆಗ್ಲೆಕ್ಟ್ ಮಾಡ್ತಿದ್ಯಾ, ನಿನಗೆ ಪ್ರೀತಿಯಲ್ಲಿ ರೆಸ್ಪೆಕ್ಟ್ ಇಲ್ಲ, ಈ ಥರ ಎಲ್ಲ ಮಾತಾಡುವಂಥದ್ದು.
ಕೆಲವೊಂದು ಸತಿ ಏನಾಗಿದೆ ಅಂದರೆ, ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಮೇಲೆ ಎಷ್ಟೋ ಫ್ರೆಂಡ್ಶಿಪ್, ಎಷ್ಟೋ ಜನ ಫ್ರೆಂಡ್ಸ್ನ ನೀವು ಕಳ್ಕೊಂಡಿದ್ದೀರಾ. ಅಂದರೆ ಅವ್ರ ಹತ್ರ ಮಾತಾಡ್ತಾ ಇಲ್ಲ. ಯಾಕೆ? ಯಾಕಂದರೆ ಈ ವ್ಯಕ್ತಿಗೆ ಅದಿಷ್ಟ ಆಗೋದಿಲ್ಲ, ನೀವು ಹಳೆ ಫ್ರೆಂಡ್ಸ್ನ ಮಾತಾಡೋದು, ಅವ್ರ ಹತ್ರ ನೀವು ಟೈಮ್ ಸ್ಪೆಂಡ್ ಮಾಡೋದು, ಅಥವಾ ನಿಮ್ಮ ಜೀವನದ ಬಗ್ಗೆ ಅವ್ರ ಹತ್ರ ಹೇಳ್ಕೊಳ್ಳೋವಂಥದ್ದು, ಇದು ಯಾವುದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರು ಹೇಳ್ತಾರೆ, ನನಗೆ ಅದು ಇಷ್ಟ ಇಲ್ಲ ನೀನು ಅವ್ರ ಜೊತೆ ಮಾತಾಡೋದು ಅಂತ. ಹೀಗಾಗಿ ಎಷ್ಟೋ ಫ್ರೆಂಡ್ಸ್ನ ನೀವು ನೋ ಕಾಂಟ್ಯಾಕ್ಟ್ ಮಾಡ್ಕೊಂಡಿರುವಂಥದ್ದಿದೆ. Letter P A S L A S G M letter apt ಆಗಿದೆ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಫಸ್ಟ್ ಲೆಟರ್ ಇದಾಗಿರಬಹುದು. ಇತ್ತೀಚೆಗೆ ನೀವು ಅಥವಾ ನಿಮ್ಮ ಪಾರ್ಟ್ನರ್ ಯಾರೋ ಅಂದರೆ ಫ್ರೆಂಡ್ಸ್ ಜೊತೆಗೆ ಟ್ರಿಪ್ ಹೋಗಿರುವಂಥದ್ದು, ಹೊರಗಡೆ ಎಲ್ಲೋ ಸುತ್ತಾಡೋಕೆ ಹೋಗಿರೋದು, ಈವನ್ ಫ್ಯಾಮಿಲಿ ಜೊತೆಗೂ ಆಗಿರಬಹುದು. ಅದರ ಫೋಟೋಸ್ನ ಈಗ ಅವರು ಸ್ಟೇ ಸ್ಟೋರೀಸಲ್ಲಿ ಹಾಕ್ಕೊಳ್ಳುವಂಥದ್ದು, ಸ್ಟೇಟಸಲ್ಲಿ ಹಾಕ್ಕೊಳ್ಳುವಂಥದ್ದು, ಎಡಿಟ್ ಮಾಡುವಂಥದ್ದನ್ನು ಮಾಡ್ತಾಯಿದ್ದಾರೆ. ಸೊ ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆ, ಇದೆಲ್ಲ ನನಗೆ ಹೇಳಿಲ್ಲ ನೀನು, ಈ ಪ್ಲೇಸ್ಗೆ ಹೋಗಿದ್ರಾ, ನೀನು ಹತ್ರ ಇದನ್ನು ಶೇರ್ ಮಾಡಿಲ್ಲ, ನೀನು ಹತ್ರ ಹೇಳ್ಕೊಂಡಿಲ್ಲ ಅಂತ. ಬಟ್ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಅದು ಅಲ್ಲೇ ತಾನೇ ಇರೋದು, ನಾನು ಅದಕ್ಕೆ ಹೇಳಲಿಲ್ಲ, ಈ ಥರ ಏನೋ ಒಂದು ನೆಗ್ಲಿಜೆನ್ಸಿ ತೋರಿಸ್ತಾ ಇರುವಂಥದ್ದು ಅವರು. ಮತ್ತು ಈ ಪ್ರೀತಿಯಲ್ಲಿ ನೀವು ತುಂಬ ಸ್ಯಾಕ್ರಿಫೈಸ್ ಮಾಡಿರುವಂಥದ್ದಿದೆ ಅವರಿಗೋಸ್ಕರ, ಅವರ ಪ್ರೀತಿಗೋಸ್ಕರ. ಅಂದರೆ ಅವ್ರು ಹೇಳಿದ ಟೈಮ್ಗೆ ಕಾಲ್ ಮಾಡಬೇಕು, ಅವ್ರು ಹೇಳಿದ ರೀತಿಯೇ ನೀವು ಡ್ರೆಸ್ ಮಾಡ್ಕೋಬೇಕು, ಮೇ ಬಿ ಟ್ರೆಡಿಷ್ನಲ್ ಆಗಿರುವಂಥದ್ದು, ಅವ್ರು ಹೇಳಿದಂತಹ ಟೈಮಲ್ಲೇ ನೀವು ಹೊರಗಡೆ ಹೋಗಬೇಕು ಅಥವಾ ಏನಂತಾರೆ ಪರ್ಚೇಸ್ ಮಾಡುವಂಥದ್ದು. ಸೊ ಆ ಥರ ರಿಸ್ಟ್ರಿಕ್ಷನ್ಸ್ ರೀತಿಯಲ್ಲಿ ಒಂದು ರೀತಿ ತುಂಬಾ ಸ್ಯಾಕ್ರಿಫೈಸ್ ಆಗುವಂಥದ್ದು ಮಾಡುವಂಥದ್ದು ಮಾಡಿದ್ದೀರಾ. ಆದರೆ ಈ ವ್ಯಕ್ತಿ ಸ್ಯಾಕ್ರಿಫೈಸ್ ಅಂತ ಬಂದಾಗ ಅವ್ರು ಹೇಳೋದೇನು ಗೊತ್ತಾ, ನನ್ನ ಫ್ಯಾಮಿಲಿನೆಲ್ಲ ಬಿಟ್ಟು ನಾನು ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ನಾನೆಲ್ಲರನ್ನ ದೂರ ಇಟ್ಟಿದ್ದೀನಿ ನಿನಗೋಸ್ಕರ, ನಾನು ಹಾಗೆ ಮಾಡಿದ್ದೀನಿ ಹೀಗೆ ಮಾಡಿದ್ದೀನಿ ಅಂತ. ಬಟ್ ಇಲ್ಲಿ ಏನು ಅನಿಸ್ತಾ ಇದೆ ಅಂದರೆ, ಅವ್ರಿಗಿಂತ ಜಾಸ್ತಿ ನೀವು ಅವರಿಗೆ ಟೈಮ್ ಕೊಟ್ಟಿರುವಂಥದ್ದು, ಸಮಯ, ಹಣ, ಎಮೋಷನಲ್ ಇದನ್ನು ಸಪೋರ್ಟ್ ಮಾಡಿದಂಥವ್ರು ನೀವು. ಸೊ ನಿಮಗೆ ಕಷ್ಟ ಅಂತ ಬಂದಾಗ ಓಕೆ, ನಿಮ್ಮ ಜೊತೆಗೆ ಯಾರೂ ನಿಲ್ಲಿಲ್ಲ, ಈ ವ್ಯಕ್ತಿ ನಿಮಗೆ ಸಪೋರ್ಟಿವ್ ಆಗಿದ್ದರು, ನಿಮ್ಮ ಜೊತೆಗೆ ನಿಂತಿದ್ರು. ಆದರೆ ಇವ್ರಿಗೆ ಇವ್ರಿಗೆ ಹೆಂಗೆ ಅನಿಸ್ತಿದೆ ಅಂದರೆ, ಈಗ ಅವ್ರಿಗೆ ಕಷ್ಟ ಬಂದಿದೆ, ನೀವು ಅವ್ರಿಗೆ ಸಪೋರ್ಟೇ ಮಾಡ್ತಾ ಇಲ್ಲ, ನೀವು ಅವರಿಗೆ ಕಮಿಟ್ಮೆಂಟ್ ಕೇಳ್ತಾ ಇದ್ದೀರಾ ಅಥವಾ ಟೈಮ್ ಲೈನ್ ಹೇಳ್ತಾ ಇದ್ದೀರಾ, ಈ ಟೈಮಲ್ಲಿ ಮದುವೆ ಆಗಲಿಲ್ಲ ಅಂದರೆ ನಾನು ಬೇರೆ ನಿರ್ಧಾರ ಮಾಡಬೇಕಾಗತ್ತೆ. ಸೊ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ನಿನ್ನ ಕಷ್ಟದ ಟೈಮಲ್ಲಿ ಇದ್ದೆ, ಆದರೆ ಈಗ ಯಾಕೆ ನೀನು ನಂಗೆ ಟೈಮ್ ಕೊಡ್ತಾ ಇಲ್ಲ, ಅಥವಾ ನನ್ನ ಪರಿಸ್ಥಿತಿನ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ, ಅಥವಾ ನಾನು ಹೇಳಿದ್ದು ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ, ಈ ಥರ ಈ ವ್ಯಕ್ತಿ ನಿಮಗೆ ಪದೇ ಪದೇ ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಪ್ರೀತಿಯಲ್ಲಿ, ಕನ್ವಿನ್ಸಿಂಗ್.
ಇಲ್ಲಿ ನನಗೆ ಸ್ವೀಟ್ಸ್ ಅಥವಾ ಚಾಕ್ಲೇಟ್ಸ್ ಚಾನಲ್ ಆಗ್ತಾ ಇದೆ. ನಿಮ್ಮ ಸುತ್ತ ಸ್ವೀಟ್ ಅಥವಾ ಚಾಕ್ಲೇಟ್ಸ್ ಇರಬಹುದು, ಅಥವಾ ಈ ಸದ್ಯದಲ್ಲಿ ನೀವು ರೀಡಿಂಗ್ ನೋಡ್ತಾ ಇದ್ದರೆ ನಿಮ್ಮ ಜೋಬಲ್ಲಿ ಇರಬಹುದು ಚಾಕ್ಲೇಟ್ ಅಥವಾ ಸ್ವೀಟ್, ಅಥವಾ ನಿಮ್ಮ ಟೇಬಲ್ ಮೇಲೆ ಇರ್ಬೋದು, ನಿಮ್ಮ ಬ್ಯಾಗಲ್ಲಿ ಇರ್ಬೋದು. I am channeling sweet smell also I am getting. So sweet smell ಸಹ ನಂಗೆ ಬರ್ತಿದೆ, ಅಥವಾ ಚಾಕ್ಲೇಟ್ ಸ್ಮೆಲ್, ಕ್ಯಾರಮಲ್ ಸ್ಮೆಲ್ ನಂಗೆ ಬರ್ತಾಯಿದೆ. ಸೊ ಮೇ ಬಿ ನಿಮಗಿಷ್ಟ ಆಗಿರ್ಬೋದು ಸ್ವೀಟು, ಅಥವಾ ಆ ವ್ಯಕ್ತಿ ನಿಮ್ಮನ್ನು ಖುಷಿ ಪಡಿಸೋದಕ್ಕೆ ಆ ಥರದ ಸ್ವೀಟ್ನ ತಂದು ಕೊಟ್ಟಿರಬಹುದು, ಅಥವಾ ರೀಸೆಂಟಾಗಿ ನೀವು ಯಾವ್ದಾರ ಕೆಫೆಗೆ ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ಆ ಫ್ಲೇವರ್ದೇ ತಿಂದಿರಬಹುದು, chocolate, caramel, vanilla flavour which I am getting smell. Kesar doodh, kulfi types ನನಗೆ ಈ ಥರ ಸ್ಮೆಲ್ ಅಂದರೆ ಆ ಥರ ಅನಿಸ್ತಾ ಇದೆ. ಆದರೆ ಈ ವ್ಯಕ್ತಿ ಹೇಳೋವಂಥದ್ದು ಏನು ಗೊತ್ತಾ, ನಿನಗೋಸ್ಕರ ನಾನು ಎನಿ ಟೈಮ್ ಹೆಲ್ಪ್ ಮಾಡೋದಕ್ಕೆ ರೆಡಿ, ನಿನ್ನ ಜೊತೆಗೆ ಇರೋದಕ್ಕೆ ರೆಡಿ, ನಿನ್ನ ಜೀವನ ಪೂರ್ತಿ ಇರೋದಕ್ಕೆ ರೆಡಿ. ಬಟ್ ನೀನು ಅನ್ಕೊತಿದ್ಯಲ್ಲ, ನೀನು ಹೇಳ್ತಿದ್ಯಲ್ಲ, ಆ ಕಮಿಟ್ಮೆಂಟ್ನ ಈ ಸದ್ಯದಲ್ಲಿ ನನಗೆ ಪ್ರಾಮಿಸ್ ಮಾಡೋಕ್ಕಾಗೋದಿಲ್ಲ. ನನಗೆ ನನ್ನದೇ ಆದ ಪ್ರೆಷರ್ಸ್ ಇದೆ, ನನ್ನದೇ ಆದ ಯೋಚನೆಗಳಿದೆ. ಈ ವ್ಯಕ್ತಿ ಈಗ ಬರ್ತಾ ಬರ್ತಾ ಈ ಥರ ಒಂಥರ ಲೇಝಿ ಆಗಿಬಿಟ್ಟಿದ್ದಾರೆ. ಮುಂಚೆ ತುಂಬ ಚೆನ್ನಾಗಿದ್ದರು, ತುಂಬ ಆ್ಯಕ್ಟಿವ್ ಆಗಿದ್ದರು, ಉಲ್ಟಾ ನಿಮಗೆ ಧೈರ್ಯ ಹೇಳ್ತಾಯಿದ್ರು, ತುಂಬ ಸಪೋರ್ಟಿವ್ ಆಗಿದ್ದರು. ಆದರೆ ಈಗ ಏನೋ ಒಂಥರ ಅಂದರೆ ದಪ್ಪ ಆಗಿರಬಹುದು, ಅಥವಾ ಏನಂತಾರೆ ಹಣಕಾಸಿನ ಬಗ್ಗೆ ಇಂಟ್ರೆಸ್ಟ್ ಇಲ್ಲದೆ ಇರುವಂಥದ್ದು, ಲೇಸಿನೆಸ್ಸು, ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ ಅವ್ರ ಪರಿಸ್ಥಿತಿಗೆ. ನನ್ನ ಲೈಫಲ್ಲಿ ಏನೂ ಆಗ್ತಾಯಿಲ್ಲ, ಎಲ್ಲ ಸ್ಟಕ್ ಆಗಿದೆ, ನಾನು ಏನೇ ಪ್ರಯತ್ನ ಪಟ್ಟರೂ ಸಕ್ಸಸ್ ಸಿಗ್ತಾ ಇಲ್ಲ, ಈ ಥರ ಗೊಣಗ್ತಾ ಇರೋವಂಥದ್ದು, ಒಂಥರ ಗೊಣಗೋದು, ಹೇಳಿದ್ದನ್ನೇ ಹೇಳೋದು ಆ ರೀತಿ. ಆಮೇಲೆ ನಿಮಗೆ ಅಥವಾ ನಿಮ್ಮ ಪರ್ಸನ್ಗೆ ಎಲ್ಲೋ ನೀವು ನಡ್ಕೊಂಡು ಹೋಗ್ಬೇಕಂತಿದ್ದೀರಾ, ಪಾದಯಾತ್ರೆನೋ ಅಥವಾ ಬೆಟ್ ಬೆಟ್ಟ ಹತ್ತೋದು ಅಂತಾರಲ್ಲ, ಗಿರಿ ಪ್ರದಕ್ಷಿಣೆ, ಸಮಥಿಂಗ್ ಲೈಕ್ that, ಏನೋ ಒಂದನ್ನು ನೀವು ವಿಶ್ನ ಕೇಳ್ಕೊಂಡಿದ್ದೀರೋ ಅಥವಾ ನಿಮ್ಮ ಆಸೆನೋ ಅದ್ರ ಬಗ್ಗೆನೂ ಆ ವ್ಯಕ್ತಿ ಅವಾಗವಾಗ ನಿಮಗೆ ನೆನಪಿಸ್ತಾ ಇರ್ತಾರೆ. ನಾವು ಅಲ್ಲಿಗೆ ಹೋಗೋಣ, ನಾವಲ್ಲಿ ಆ ದೇವಸ್ಥಾನಕ್ಕೆ ಹೋಗೋಣ, ಸಮ್ ಪ್ಲೇಸ್, ಅದು ದೇವಸ್ಥಾನ ಆಗಿರ್ಬೋದು, ವಿಸಿಟಿಂಗ್ ಪ್ಲೇಸ್ ಆಗಿರಬಹುದು, ಆ ಪ್ಲೇಸಿಗೆ ನಾನು ಕರ್ಕೊಂಡು ಹೋಗ್ತೀನಿ ಅನ್ನೋಂಥದ್ದು ಈ ವ್ಯಕ್ತಿ ಹೇಳ್ತಾ ಇರ್ತಾರೆ ಅವಾಗವಾಗ. ಅದು ಆ ಪ್ರಾಮಿಸ್ನ ಈ ವ್ಯಕ್ತಿ ಉಳಿಸ್ಕೋಬೇಕು ಅನ್ನೋದು ಒಂದು ಸ್ವಲ್ಪ ಅವರಿಗಿದೆ. ಮತ್ತು ಇಲ್ಲಿ ಕೆಲವೊಬ್ಬರಿಗೆ ಬೇರೆ ಬೇರೆ ರಿಲಿಜಿಯನ್ ಇರಬಹುದು ನೀವಿಬ್ಬರು, ಬಟ್ ಒಬ್ಬರು ರಿಲಿಜಿಯನ್ ಒಬ್ಬರು ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನೋಡುವಂಥದ್ದು. ಈ ವ್ಯಕ್ತಿಗೆ ಇನ್ನೊಂದೇನು ಅಂದರೆ, ನೀವು ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತೀರ, ಅದೇ ಇದು ಹುಡುಗಿ ಆಗಿದ್ದರೆ. ಸೊ ನೀವು ಫಾರ್ಮಲ್ಸ್ ಹಾಕಿದಾಗ ಅವರಿಗೆ ತುಂಬ ಚೆನ್ನಾಗಿ ಕಾಣ್ತೀರಾ ಅಥವಾ ಅವ್ರಿಗೆ ಇಷ್ಟ ಆಗ್ತೀರಾ, ಒಂದು ರೀತಿ ರೆಸ್ಪೆಕ್ಟ್ಫುಲ್ಲಾಗಿ ಅನಿಸುತ್ತೆ ಅನ್ನುವಂಥದ್ದು. ಕೆಲವೊಬ್ಬರಿಗೆ ಇಲ್ಲಿ ಏಜ್ ಡಿಫ್ರೆನ್ಸ್ ಜಾಸ್ತಿ ಇದೆ, ಬಟ್ ಸ್ಟಿಲ್ ಇದು ಯಾವ ಕನೆಕ್ಷನ್ನು ಏನು ಈ ಥರ ಒಂದು ಕನ್ಫ್ಯೂಷನ್ ಇದೆ. ಎಲ್ಲ ಟೈಮಲ್ಲೂ ಅನ್ನಿಸ್ತಾ ಇರುತ್ತೆ ನಿಮಗೆ ಇದೊಂದು ಡಿವೈನ್ ಕನೆಕ್ಷನ್ ಅಥವಾ ಟ್ವಿನ್ ಫ್ಲೇಮ್ ಕನೆಕ್ಷನ್. ಯಾಕಂದರೆ ಎಷ್ಟೇ ಸತಿ ನೀವು ಇದರಿಂದ ದೂರ ಹೋಗಬೇಕು ಅಂದಾಗೆಲ್ಲ ಇನ್ನೂ ಆ ಒಂದು ಕನೆಕ್ಷನ್ನ ತುಂಬ ಅರ್ಥ ಮಾಡ್ಕೊಳ್ಳುವಂಥದ್ದು, ಸ್ಯಾಕ್ರಿಫೈಸ್ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೀರ ಹೊರತು ಇದರಿಂದ ದೂರ ಹೋಗೋದಕ್ಕಾಗ್ತಿಲ್ಲ. ಸೊ ಒಂದು ರೀತಿ ಇದು ಬಿಡಲಾರದ ಬಂಧ ಅಂತಾರಲ್ಲ, ಆ ರೀತಿ ಬಾಂಡಿಂಗ್ ನಿಮ್ಮಿಬ್ಬರ ಮಧ್ಯೆ ಇರುವಂಥದ್ದು. ವೆರಿ ಸ್ಟ್ರಾಂಗ್ ಬಾಂಡಿಂಗ್ ಇದೆ. ನಿಮ್ಮ ನಿಮ್ಮ ಬಗ್ಗೆ ನಿಮ್ಮ ಪರ್ಸನ್ ಯೋಚನೆ ಮಾಡಿದಾಗೆಲ್ಲ I love you, I I just want you, I want to marry you, ನಿನ್ನ ಜೊತೆಗೆ ನಾನು ಸಾಯೋವರೆಗೂ ಇರಬೇಕು, ಕೊನೆಯವರೆಗೂ ನಾನು ನಿನ್ನ ಜೊತೆಗಿರಬೇಕು ಅನ್ನೋಂಥ ಮಾತುಗಳನ್ನು ಹೇಳ್ತಾನೆ ಇರ್ತಾರೆ ಈ ವ್ಯಕ್ತಿ. ಎಸ್, ಸ್ವಲ್ಪ ಸಿಟ್ಟಿರುವಾಗ ಅವ್ರು ಹೇಳ್ಬೋದು, ನಿನ್ನಿಷ್ಟ, ನಿನ್ನ ದಾರಿ ನೀನು ನೋಡ್ಕೋ, ನಿನ್ನ ಜೀವನ, ಈ ಥರ ಎಲ್ಲ. ಬಟ್ ಸ್ಟಿಲ್ ಈ ವ್ಯಕ್ತಿ ಮನಸ್ಸಲ್ಲಿ ನಿಮ್ಮ ಬಗ್ಗೆ ತುಂಬಾ ಪ್ರೀತಿ ಇದೆ, ತುಂಬಾ ಎಮೋಷನ್ ಇದೆ. ನಿಮ್ಮನ್ನು ಕಳ್ಕೊಳ್ಬೇಕು ಅಥವಾ ನಿಮ್ಮನ್ನು ಹರ್ಟ್ ಮಾಡಬೇಕು ಅನ್ನೋದಿಲ್ಲ. ಮೇ ಬಿ ಅವ್ರು ಸ್ವಲ್ಪ ಸಿಡುಕು ಅಥವಾ ಏನಂತಾರೆ ಶಾರ್ಟ್ ಟೆಂಪರ್ ಥರ ವ್ಯಕ್ತಿ. ಹಾಗಾಗಿ ಸ್ವಲ್ಪ ಅವಾಗವಾಗ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಬರ್ತಿರುತ್ತೆ, ಅಥವಾ ಅವ್ರೇನಾದರೂ ಕೇಳಿದ್ದನ್ನು ಕೇಳಿದಾಗ ನಿಮಗೆ ಕೋಪ ಬರ್ತಿರುತ್ತೆ. ಅದು ಬಿಟ್ಟರೆ ಈ ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೊಳ್ಳುವಾಗೆಲ್ಲ I am lucky, I love you ಅನ್ನೋ ರೀತಿಯಲ್ಲಿನೇ ಈ ವ್ಯಕ್ತಿ ನಿಮ್ಮ ಭಾವನೆಗಳನ್ನು ಯೋಚನೆ ಮಾಡಿದ್ದಾರೆ. ಸೊ ಇದು ರೀಡಿಂಗ್ ಆಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.